ಕಾಸು ಮಲ್ಪುನ ಸೇನಯ ಆ ದೇವರ ನಟೋನುಯ ಪ್ರೀತಿ ತ್ಯಾಗೋಡು ಬದುಕೊಂಡ ಪುಂಡ ನಮ್ಮ ಪೊರ್ಲ ಜೀವನ.
ಪಟ್ಟದ ಯಗಲ ನಟ್ಟುನ ಸ್ಥಿತಿ ಬರುಯ ನರಮಾನಿ.
ನನಗೆ
ಈಗ ನಿಮ್ಮ ಇನ್ನ ಇಬ್ರು ಕಲಾವಿದ್ರು ಕಾಯ್ತಾ ಇದಾರೆ, ಇಲ್ಲೇ ಇದಾರೆ ಅಂತ ಹೇಳಿದ್ರಿ.
ಇದಾರೆ.
ಅಲ್ಲೇ ಕೂತಿದ್ದಾರೆ.
ಕರೆದ್ರೆ ಅವ್ರನ್ನು ಒಂದಷ್ಟು ಮಾತಾಡ್ಸೋಣ.
ಕರೀರಿ ಶಿವಣ್ಣ, ಬರ್ರಿ ಅಂತ ಕರೀರಿ. ನಿಮ್ ಬಂಡೆ ಭಾಷೆಯಲ್ಲಿ, ಬಂಡೆ ಭಾಷೆಯಲ್ಲಿ ಕರೀರಿ.
ಏ ದಸ್ಕತ್ನವ್ರೆ ಬರ್ರಿ.
ದಸ್ಕತ್ ಸಿನಿಮಾದವ್ರೆ.
ಬಡ್ಡಿ ಐದ್ರ ಅಂತ ಏನದು?
ಏ, ಇಲ್ಲ ಇಲ್ಲ, ತುಳು ಲ್ಯಾಂಗ್ವೇಜ್ ಅಲ್ಲಿ ಕರೀರಿ.
ಶೇಖರ ಬಾಗಿ ಇಡೆಬಲೆ
ಶೇಖರ ಬಾಗಿ ಇದೇಬಲೆ ಇಡಬಲೆ.
ಇಡೆಬಲೆ.
ಡಬಲ್.
ಅಲ್ಲ ಅಲ್ಲ, ಇವ್ರಿಗೊಂದು ಹಾಡು ಗೊತ್ತಿದೆ ಈಗ ಅವ್ರಿಗೆ.
ಈಗ ಇವ್ರು ಬಂದ ತಕ್ಷಣ ಒಂದು ಹಾಡನ್ನ ಇವ್ರಿಗೋಸ್ಕರ ನಾನು ಒಂದು ಹಾಡು ಡೆಡಿಕೇಟ್ ಮಾಡ್ತೀನಿ ಈಗ.
ಇವ್ರಿಗೊಂದು ಹಾಡು ಹಾಡು ಹಾಡಾಡ್ತಾರಾ?
ಪಟ್ಟದ ಯಗಲ ನಟ್ಟುನ ಸ್ಥಿತಿ ಬರುಯ ನರ್ಮಾನಿ, ದೇವೇರ ಪರಪಿನ ಉಂಡುಂದು ನಂಬುನು ಯಾ ನರಮಾನಿ, ಕಾಸು ಮಲ್ಪುನ ಸೇನಯ ಆ ದೇವರಡ ನಟೋನುಯ, ಪ್ರೀತಿ ತ್ಯಾಗೋಡು ಬದುಕೊಂಡ ಪುಂಡ ನಮ್ಮ ಪೊರ್ಲ ಜೀವನ.
ನರಮಾನಿ ನಿಮ್ಗಲ್ಲ, ಇನ್ನೊಂದು ಕಾಸು ಆ ದೇವರಡ ನಟ್ಟು ಪಟ್ಟದ ಯಗಲ ನಟ್ಟು ಸ್ಥಿತಿ ಬರುಯ ನರಮಾನಿ.
ನರಮಾನಿ. ನನಗೆ ತುಳುಲಿ ಒಂದು ಪದ ಬರಲ್ಲ, ಈ ಹಾಡನ್ನು ಹೇಳ್ಕೊಟ್ಟಿದ್ದೆ ಇವನು.
ಅವಾಗ
ಸೂಪರ್ ಆಗಿ ಹಾಡಿದ್ರಿ ಮಾತ್ರ.
ಸೂಪರ್ ಅಲ್ಲ, ಮರ್ತೋಗಿಲ್ಲ ಒಂದು ಲಿರಿಕ್ಸ್ ಕೂಡ.
ನೋಡಿ, ಜಡ್ಜ್ ಬಂದ್ರು, ಜಡ್ಜ್ ಬಂದ್ರು,
Thank you.
ಲಿರಿಕ್ಸ್ ಮರ್ತಿಲ್ಲ.
ನಾಯಕ ನಾಯಕಿ
ಜಡ್ಜ್ ಬಂದ್ರು. ಸೂಪರ್ ಆಗಿ ಆಡಿದ್ರು, ಸೂಪರ್ ಆಗಿ ಆಡಿದ್ರು.
ತೀರ್ಪುಗಾರರು ನಿಮ್ಮ ಹಾಡಿಗೆ.
ತೀರ್ಪುಗಾರರು ನಮ್ಮ ಹಾಡಿಗ ಅಲ್ಲ ಅಲ್ಲ, ಅದ ಮಂಗಳೂರಿಂದನೇ ಬರ್ಬೇಕು, ಯಾರು ಕೇಳಬೇಕು ಅಂದ್ರೆ.
ಮಂಗಳೂರಿಂದ ಬಂದಿರೋದು.
ಮಂಡ್ಯದಿಂದ ಬಂದ್ರೆ ಅವ್ರಿಗೇನು ಅರ್ಥ ಆಗಲ್ಲ.
ಓಕೆ,
ಹೆಂಗ ಅನಿಸ್ತು ನಮ್ಮ ಹಾಡು?
ತುಂಬಾ ಚೆನ್ನಾಗಿತ್ತು. ನಾನು ಅನ್ಕೊಂಡಿರ್ಲಿಲ್ಲ ನೀವು ತುಳು ಅಷ್ಟು ಚಂದ ಹಾಡ್ತೀರ.
ತುಂಬಾ ಚೆನ್ನಾಗಿ.
ಈಗ ಹೀಗೆ ಹಾರಿ.
ಹೀಗೆ ಹಾರಿ
ಹೆಣ್ಮಕ್ಳ ಕಡೆಗೆ ಹೋಯ್ತಾರೆ.
ಕ್ಯಾಚ್ ಆಗ್ಲಿ ಅಂತ, ಮೈಕಲ್ ಕ್ಯಾಚ್ ಆಗ್ಲಿ,
ಎರಡು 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 ತರ ಇತ್ತು, ಕ್ಯಾಚ್ ಆಗ್ಲಿ ಅಂತ.
ಮೈಕ್ ಕ್ಯಾಚ್ ಆಗ್ಲಿ ಅಂತ.
ಕ್ಯಾಚ್ ಆಗ್ಲಿ ಅಂತ.
Heart
okay,
heart.
ದಿಲ್.
ಕಂಗ್ರ್ಯಾಚುಲೇಷನ್ಸ್ ಆಲ್ರೆಡಿ ನನ್ನ ಕಡೆಯಿಂದ ಶುಭಾಶಯಗಳು. ಒಂದು ಸಕ್ಸಸ್ಫುಲ್ ಚಿತ್ರದ ನಾಯಕರಾಗಿ ನಾಯಕಿಯರಾಗಿ ನಿರ್ಣಯಿಸಿದಿರ. ಜೊತೆಗೆ ಇದಿದೆಯಲ್ಲ, ಇದು ನಿರ್ದೇಶಕನಾಗಿ ಗೆದ್ದಿದ್ದಾನೆ ಅನ್ನೋದು ತುಂಬಾ ದೊಡ್ಡ ಹೆಮ್ಮೆ. ನೂರಾರು ಸಿನಿಮಾಗಳು ಬರಲಿ, ಈಗ ದೇಶ ದೇಶಗಳಲ್ಲೂ ಹೋಗಿ ಆ ಸಿನಿಮಾನ ತೋರಿಸ್ಕೊಂಡಿದ್ದೀರಾ. ಸೊ ನನಗಂತೂ ತುಂಬಾ ಹೆಮ್ಮೆ ಇದೆ, ಇದು ಮತ್ತೆ ನಮ್ಮ ಕನ್ನಡದಲ್ಲಿ ರಿಲೀಸ್ ಆಗ್ತದೆ ಅಂತ. ನಾನು ಇಡೀ ತಂಡದ ಜೊತೆ ಹೋಗ್ತೀನಿ. ನಿಮ್ಮ ಎಕ್ಸ್ಪೀರಿಯನ್ಸ್ ಹೆಂಗಿತ್ತು ಸಿನಿಮಾದಲ್ಲಿ ನಮ್ಮ ಹತ್ರ ಹೇಳ್ಕೊಂಡ್ಬಿಟ್ರೆ ಚೆನ್ನಾಗಿತ್ತು. ಇವನು ಎಷ್ಟು ಕಾಟ ಕೊಟ್ಟ ಅಂತ.
ಹೌದು, ಅದೇ ಇರೋದು ಮೇಯ್ನು. ಇಲ್ಲಿ ಏನ್ ನನ್ನನ್ನು ನೋಡಿದಿರಾ, ಸಿನಿಮಾದಲ್ಲಿ ನೋಡಿದ್ರೆ ಈ ದೀಕ್ಷಿತನ್ ನೋಡಲ್ಲ, ಅಲ್ಲಿ ಒಂದು ಹಳ್ಳಿ ಹುಡುಗ ಶೇಖರನನ್ನು ನೋಡ್ತೀರಿ, ಇಲ್ಲಿರುವಂತ ದೀಕ್ಷಿತ್, ಅಲ್ಲಿರುವಂತ ಬೇರೆ ದೀಕ್ಷಿತ್ ನೋಡ್ಬೋದು.
ಹ್ಮ್ ಹ್ಮ್
ಆ ತರ ನಮ್ಮನ್ನ ಏನು ಪಾತ್ರವನ್ನ ಮಾಡಿಸಿದ್ದಾರೆ ನಮ್ಮ ನಿರ್ದೇಶಕರು, ನಿಮ್ಮ ಫ್ರೆಂಡು Aneesh ಅವರು.
ಹ್ಮ್ ಹ್ಮ್ ನಮಗೂ ನಿರ್ದೇಶಕರೇ ಅಂತೇಳಿ ನೆಕ್ಸ್ಟ್ ಸಿನಿಮಾದಲ್ಲಿ ಚಾನ್ಸ್ ಬೇಕಲ್ಲ ನಮಗೆ.
ಹೌದು, ನಮ್ಮ ನಿರ್ದೇಶಕರು.
ಒಳ್ಳೆ ಕಾಮಿಡಿ ಮಾಡ್ತೀರಿ ನೀವು.
ಅದಕ್ಕಾರ ಚಾನ್ಸ್ ಕೊಡೋರು.
ಕರೆಕ್ಟ್.
ಅಲ್ಲ, ಅವರು ನಿಮ್ಮನ್ನ ಬೇರೆ ರೀತಿಲಿ ತೋರಿಸ್ಬೇಕು ಅಂತ ಕತೆ ಹೇಳ್ತಾ ಇರೋದವ್ರು. ಆ ತರ ಒಂದು ಬಂದ್ರೆ ಪಾತ್ರ ಖಂಡಿತವಾಗ್ಲೂ ನಿಮ್ಗೆ ಕೊಡ್ತೀನಿ.
ಹಾ ಆ ತರ ಅಂದ್ರೆ ಯಾವ ತರ ಅಣ್ಣ?
ಗೊತ್ತಿಲ್ಲಪ್ಪ, ನೀನೇ ಹೇಳ್ಬೇಕು,
ಆ ತರ ಆ ತರ
ಅವರೇ ಹೇಳ್ತಿರೋದು.
ಹೌದು ಸರ್, ವಿಶ್ವ ಇದ್ರಲ್ಲ
ನೀನೇ ಹೇಳ್ಬೇಕು. ಹ್ಮ್
ಹಾ
ಅವರು 34 ಏಜ್ ಇದ್ರೆ ಅವರು 55 ಮಾಡಿದ್ದಾರೆ ಸಿನಿಮಾದಲ್ಲಿ ಅವರ ಏಜ್.
ಹ್ಮ್
ನನ್ನನ್ನು ಕಪ್ಪೆಲ್ಲ ಮಾಡಿಸಿದ್ದಾರೆ.
ಹ್ಮ್
ನಾನು ಬೀಚಲ್ಲಿ ಮಲಗಿದ್ದೀನಿ, ಬಿಸಿಲಲ್ಲಿ ಮಲಗಿದ್ದೀನಿ, ಮತ್ತೆ ಏನು
ಕಪ್ಪಾಗಕ.
ಹಾ ಡೆಡಿಕೇಶನ್.
ಗಡ್ಡ ಕಪ್ಪೆಲ್ಲ ಆಗ್ಬೇಕಾದ್ರೆ ಒಂದೆರಡು ತಿಂಗಳು ಮುಂಚೆನೆ ಬಿಸಿಲೆಲ್ಲ ಮಲಗಲಿಕ್ಕೆ ಶುರು ಮಾಡಿದ್ದೆ. ಆಮೇಲೆ
ಆಲ್ಮೋಸ್ಟ್ ಒಂದು 3 ತಿಂಗಳು ವೀಳ್ಯದೆಲೆ ತಿಂದಿದ್ದಾನೆ,
ಹಾ
ವೀಳ್ಯದೆಲ್ಲ ತಿಂತಾ ಇದ್ದೆ, ಅಲ್ಲಿ
ಹಲ್ಲು ಉಜ್ಲಿಕ್ಕಿಲ್ಲ.
ಹಾ ಹಾ ಹಾ
ಉಜ್ಲಿಕ್ಕಿಲ್ಲ. ಲಾಸ್ಟ್ ಡೆಂಟಿಸ್ಟಿಗೆ
ಅದೇ ಈಗ ಗೊತ್ತಾಯ್ತಾ ನಿಮ್ಗೆ ಸಿನಿಮಾ ಏನಕ್ಕೆ ಗೆಲ್ತು ಅಂತ? ಸೊ ಒಂದು ಡೆಡಿಕೇಶನ್, ಹಾರ್ಡ್ ವರ್ಕು ಅಂದ್ರೆ ಒಬ್ಬ ನಿರ್ದೇಶಕನ ಕಡೆಯಿಂದ ಮಾತ್ರ ಅಲ್ಲ, ನಟನಾಗಿ ಇವರಾಗಿರ್ಬೋದು, ನಮ್ಮ ವಿಶ್ವ ಆಗಿರ್ಬೋದು.
ಡೆಡಿಕೇಶನ್. ಹ್ಮ್
ಹೌದು.
ಸೊ ವಿಶ್ವನ ಧ್ವನಿನೂ ಹಂಗೆ ಇದೆ, ನಟನೆನೂ ಹಂಗೆ ಇದೆ.
ಹ್ಮ್ ಹ್ಮ್
ಟ್ರೈಲರ್ ಅಲ್ಲಿ ನೀವೀಗ ವಾಯ್ಸ್ ಕೇಳಿದ್ರಲ್ಲ, ಒಂದು ವಿಶ್ವಂತ
ಸೊ ಇವೆಲ್ಲವೂ ಸೇರಿನೇ ಒಂದು ಸಿನಿಮಾ ಸಕ್ಸಸ್ ಆಗೋದು.
ಹ್ಮ್ ಕರೆಕ್ಟ್ ಕರೆಕ್ಟ್.
ಅಷ್ಟು ಡೆಡಿಕೇಶನ್ ಇರಲೇಬೇಕು.
ಹ್ಮ್
ಅಷ್ಟೇ. ಟೀಮ್ ವರ್ಕ್ ಇದ್ರೆ ಏನ್ ಬೇಕು ಮಾಡ್ಬೋದು.
ತಾವ್ ಹೇಳಿ ಮೇಡಮ್,
ಇದು ನನ್ನ ತುಳುವಲ್ಲಿ ಮೊದಲನೇ ಸಿನಿಮಾ, ಹಾಗೆ ಕನ್ನಡದಲ್ಲಿ ಮೇನ್ ಲೀಡ್ ಆಗಿ ಬರ್ತಿರುವಂಥದ್ದು ಮೊದಲನೇ ಸಿನಿಮಾನೇ. ನ್ಯಾಚುರಲ್ ಆಗಿ ಆ್ಯಕ್ಟ್ ಮಾಡಿಸಿದ್ರು, ಆಮೇಲೆ ವಿದೌಟ್ ಮೇಕಪ್ ಆ್ಯಕ್ಟ್ ಮಾಡಿಸಿದ್ರು, ಚೆನ್ನಾಗಿತ್ತು ಎಕ್ಸ್ಪೀರಿಯನ್ಸ್.
ನಿಮ್ಗೂ ಬಿಸಿಲಲ್ಲೆಲ್ಲ ಕರ್ಕೊಂಡೋಗಿ ಆ ಥರ ಏನ್ ಮಾಡ್ಲಿಲ್ಲ?
ಇಲ್ಲ ಇಲ್ಲ.
ನಿಮ್ಮನ್ನೆಲ್ಲ ಒಣಗಾಕಿರಲಿಲ್ವಾ?
ಲಿಪ್ಸ್ಟಿಕ್ ಎಲ್ಲ ಹಾಕಂಗಿಲ್ಲ ನಮ್ಮ ಸಿನಿಮಾದಲ್ಲಿ ಹೀರೋಯಿನ್. ಹೆಂಗಿರ್ಬೇಕು, ನ್ಯಾಚುರಲ್ ಆಗಿರ್ಬೇಕು ಅಂತ ಓಕೆ ಅಂತ ಒಪ್ಕೊಂಡು.
ನೀನ್ ಮಾತ್ರ ಇಲ್ಲಿ ಕಾಮಿಡಿ ಕಿಲಾಡಿ ಹಚ್ಕೋಬೇಕು ನಿನಗೆ.
ಲಿಪ್ಸ್ಟಿಕ್ಕು.
ಅದು ಸ್ಕಿಟ್ ಅಲ್ಲಿ ಕಾಮಿಡಿಗೆ
ಅದು ಪೂರ್ತಿ ಅಲ್ಲಿ ಅವರೆಲ್ಲ ಮೇಕಪ್ ಮಾಡೋರು ಬಂದ್ಬಿಟ್ಟು ಫಸ್ಟ್ ಇವನೇ ನೋಡ್ಬೇಕಿತ್ತು Aneesh, ಇವನಿಗೆ ಎಲ್ಲರ ಲಿಪ್ಸ್ಟಿಕ್ ಮಿಸ್ ಆಗೈತೆ ನೋಡ್ರಪ್ಪ ನೀಟಾಗಿ ಹಾಕಿ ಅಂತ.
ಮಂಗಂತಾರ ಹಂಗಿತ್ತಲ್ಲ. ಈಗ ಲಿಪ್ಸ್ಟಿಕ್ ಎಲ್ಲ.
ನೋಡಿ ಹೆಂಗ್ ಉಲ್ಟಾ ಆಗುತ್ತೆ ನೋಡಿ. ಇವ್ರು ಆಕ್ಟಿಂಗ್ ಮಾಡ್ಬೇಕಾದ್ರೆ, ಸ್ತ್ರೀ ಪಾತ್ರ ಮಾಡ್ಬೇಕಾದ್ರೆ ಅವೆಲ್ಲ ಇಲ್ಲ, ಇವ್ರು ಮಾಡ್ಬೇಕಾದ್ರೆ ಕಮ್ಮಿ ಹಾಕ್ಸಂಗೆ ಇಲ್ಲ.
ಹ್ಮ್ ಹ್ಮ್ ಈಗ ಇವ್ರಿಗೆ ಒಂದು ಪ್ರಶ್ನೆ ಕೇಳ್ತೀನಿ. ಓಕೆ, ಈಗ ನಾವು ಅಷ್ಟೊತ್ತೊಂದೆಲ್ಲ ಕಾಮಿಡಿ ಕಿಲಾಡಿ ಆ ಸೀಸನ್ ಸ್ಕಿಟ್ ಬಗ್ಗೆ ಮಾತಾಡಿದ್ವಲ್ಲ, ಈಗ ನೀವು ನೋಡಿರ್ತೀರ ಟಿವಿಲಿ ಅವ್ರು ಎಂತೆಂತ ಎಲ್ಲ ಕಾಮಿಡಿ ಮಾಡಿದ್ರು, ಯಾವ ರೀತಿ ಎಲ್ಲ ಮಜಾ ಕೊಟ್ಟಿದ್ರು ಅಂತ, ಎಷ್ಟು ಎಂಜಾಯ್ ಮಾಡ್ತಾ ಇದ್ರಿ ಮನೇಲಿ ಆ ಸ್ಕಿಟ್ಗಳನ್ನೆಲ್ಲ ನೋಡಿದಾಗ?
ಇಲ್ಲ, ನನ್ಗೆ ಪರ್ಸನಲ್ ಆಗಿ ನನ್ಗೆ ಆಕ್ಚುಲಿ ಇವರು ಕಾಮಿಡಿ ಕಿಲಾಡಿಗಳು ಹೋಗುವಾಗ ನಂಗೆ ಪರಿಚಯ ಇರಲಿಲ್ಲ. ನಾನು ಮಂಗಳೂರಲ್ಲಿದ್ದೆ, ಕೆಲಸ ಮಾಡ್ಕೊಂಡು ಇದ್ದೆ.
ಒಳ್ಳೇದಾಯ್ತು ಬಿಡಿಲ್ಲ, ಆಗ್ಲೇ ಬಂದಿರೋ ಸಿನಿಮಾ.
ಆವಾಗ ನಮ್ಮೂರಲ್ಲೆಲ್ಲ ನಮ್ಮೂರಿಂದ ಕಾಮಿಡಿ ಕಿಲಾಡಿಗೆ ಇಬ್ರು ಸೆಲೆಕ್ಟ್ ಆಗಿದ್ದಾರೆ ಅಂತ ಆಗ ತುಂಬಾ ಖುಷಿ.
ಹ್ಮ್
ಆವಾಗ ಸ್ಟೇಟಸ್ ಎಲ್ಲ ಹಾಕ್ಲಿಕ್ಕಿಲ್ಲ, DP ಹಾಕಿ ಕೆಳಗಡೆ ಏನೋ ಬರೆಯೋದು ಆಲ್ the best Anish ಆಗಿ Hitesh ಅಂತ ಹಾಕ್ತಾ ಇದ್ವಿ.
ಹ್ಮ್ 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 ಹ್ಮ್
ಆವಾಗ ತುಂಬಾ ಖುಷಿ ಇತ್ತು. ಟಿವಿಯಲ್ಲೇ ನೋಡ್ತಾ ಇದ್ವಿ. ಆವಾಗ ಮನೆಯಲ್ಲೆಲ್ಲ ಟಿವಿ ಇರಲಿಲ್ಲ, ಪಕ್ಕದ ಮನೆಗೆಲ್ಲ ಹೋಗಿ ನೋಡ್ತಾ ಇದ್ವಿ.
ಹ್ಮ್ ಹ್ಮ್
ತುಂಬಾ ಖುಷಿ ಇತ್ತು. ಈಗ ಅದೇ ವೇದಿಕೆಯಿಂದ ಬಂದವರು ಇಡೀ ಕರ್ನಾಟಕದ ಏನು ಮನೆ ಮನೆಗಳಲ್ಲಿ ಏನು ಹೆಸರು ಮಾಡಿದ್ದಾರೆ.
ಹ್ಮ್
ಚಿಕ್ಕ ಮಕ್ಕಳಿಂದ ಹಿಡಿದು ಅಜ್ಜ ಅಜ್ಜಿ ತನಕ ಕೂಡ ಒಂದು ಫ್ಯಾನ್ ಬೇಸ್ ಇದೆ ಅಂದ್ರೆ ಅದು ಫಸ್ಟ್ ಸೀಸನ್ ಕಾಮಿಡಿ ಕಿಲಾಡಿ ಅವ್ರಿಗೆ ಅಂತ ಹೇಳಿದ್ರೆ ತಪ್ಪಾಗ್ಲಿಕ್ಕಿಲ್ಲ. ಅಷ್ಟು ಇವರು ಏನು ಮನೋರಂಜನೆ ಕೊಟ್ಟಿದ್ದಾರೆ.
ಅವ್ರು ನಿಮ್ಮನ್ನ ಡೈರೆಕ್ಟ್ ಮಾಡಿರೋದು ಸಿನಿಮಾ.
ಹೌದು, ಅದು ತುಂಬಾ ಖುಷಿ ಇದೆ. ಅದು ಯಾಕೆ ನಾನು ಯಾವಾಗಲೂ ಹೇಳ್ತಾ ಇರ್ತೇನೆ ಎಲ್ಲ ಇಂಟರ್ವ್ಯೂಗಳಲ್ಲಿ, ತುಳುವಲ್ಲೆಲ್ಲ ಸಿನಿಮಾ ರಿಲೀಸ್ ಆದಾಗ ನಾನು ಅವರಿಗೆ thanks ಅಂತ ನಾನು ಹೇಳಲ್ಲ ಅಂತ, ನನ್ನ ತಾಯಿಗೆ ನಾನು ಹೆಂಗೆ thanks ಹೇಳಲಿ ಅಂತ, ಅದ್ರ ನಾನೇನು ಋಣ ತೀರ್ಸಕ್ಕಾಗಲ್ಲ ಅಂತ. ಹಂಗೆ ಹಂಗೆ ನಮ್ಮ ಒಂದು ಬಾಂಧವ್ಯ ಅದು ಹಂಗೇನೆ ಇರುತ್ತೆ ಮುಂದಿನ ಕೂಡ ಅಂತ.
ನೀವು?
ನಾನು ಫಸ್ಟ್ ಸೀಸನ್ ನೋಡಿದ್ದಷ್ಟೇ.
ಹ್ಮ್
ಆ ಸೀಸನ್ ಮತ್ತೆ ಬೀಟ್ ಮಾಡೋಕ್ಕೆ ಯಾವ ಸೀಸನು ಬಂದಿಲ್ಲ.
ಹ್ಮ್ ಹ್ಮ್
ಸೊ ಚೆನ್ನಾಗಿತ್ತು ಸೀಸನ್. ಆಮೇಲೆ ಅವ್ರ ಜೊತೆ ವರ್ಕ್ ಮಾಡೋದು ನನಗೆ ತುಂಬ ಖುಷಿ. ಯಾಕಂದರೆ ಅವ್ರು ನನ್ನ ಈ ಡೈರೆಕ್ಷನ್ ಬಿಟ್ಟು ಇನ್ನು ನನಗೆ ಡ್ಯಾನ್ಸ್ ಕಾಂಪಿಟೇಷನ್ಗೆಲ್ಲ ನಮಗೆ ಅವರು ಡೈರೆಕ್ಟ್ ಮಾಡಿದರು. ಸೊ ಅವ್ರದ್ದು ಹಾರ್ಡ್ ವರ್ಕ್ ನಂಗೆ ತುಂಬ ಇಷ್ಟ.
ಯಾರು ಫೇವ್ರೇಟ್ ನಿಮಗೆ?
ಇಲ್ಲಿ ಎಲ್ಲರೂ ಫೇವ್ರೇಟ್. ಆಮೇಲೆ ರಾಕೇಶ್, ಪ್ರವೀಣ, ಆ ಒಂದು ಟೀಮ್, ಮಂಗಳೂರಿಂದ ಬಂದವರು ಒಂದಷ್ಟು ಜನ, ಆಮೇಲೆ ಎಲ್ಲರೂ ಇಷ್ಟನೇ.
ಹ್ಮ್ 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 ಎಲ್ಲ ಇಷ್ಟನೇ ಒಟ್ನಲ್ಲಿ.
ಇಷ್ಟ ಹೆಂಗೆ ಶಿವಣ್ಣ ಶಿವಣ್ಣ ನೋಡಿ,
ಸುಮ್ನೆ ಸುಮ್ನೆ ಏನೇ ಆದ್ರೂ ಮಂಗಳೂರವರು ಬಿಟ್ಕೊಡಲ್ಲ ಅವರು, ಅಲ್ಲಿಯವರೇ ಇಷ್ಟ.
ಪ್ರಶ್ನೆ
ಶಿವಣ್ಣ ಚೆನ್ನಾಗಿತ್ತಲ್ಲ
ಸುಮ್ನೆ ಅದ್ ನನ್ ಕಡೆ ನೋಡ್ತಾನೆ ಇಲ್ಲ ಇವ್ನು, ಯಾಕೆ ನೋಡ್ತಾರೆ? ಎಲ್ಲರೂ ಇಷ್ಟನೇ ಇಷ್ಟನೇ.
ಶಿವಣ್ಣ, ಎಲ್ರು
ನೆಲಕ್ಕಾಕಿ ಸಾಯ್ಸಿ.
ಅಂದ್ರೆ ಎಲ್ರು ಮಂಗಳೂರಿಂದ ಬಂದ್ರಲ್ಲ ಅವ್ರಲ್ಲ, Aneesh ಅವ್ರವ್ರೆಲ್ಲ ಇಷ್ಟ, ಬೇರೆ ಎಲ್ರು ಇಷ್ಟ, ಅವರೆಲ್ಲ ಏನ
ಹೋಗತ್ಲಾಗೆ ಅಂತ.
ನೀವು ಇಷ್ಟನೇ ಬಿಡಿ.
ಎಸ್, ಈಗ ನಿಮ್ಮ ಗೆಳೆಯನಿಗೆ ಸಪೋರ್ಟ್ ಮಾಡೋಕ್ಕೆ ನೀವಿಬ್ರು ಕೂಡ ಬಂದಿದ್ದೀರಾ. ಸೊ ದಸ್ಕತ್ ಇದೇ 9ನೇ ತಾರೀಕು ನಮ್ಮ ರಾಜ್ಯಾದ್ಯಂತ ಎಲ್ಲ ಕಡೆ ರಿಲೀಸ್ ಆಗ್ತದೆ ಅಲ್ವಾ ಡೈರೆಕ್ಟರ್?
ಮೇ 9ಕ್ಕೆ.
ಎಸ್, ಸ್ನೇಹಿತನ ಬಗ್ಗೆ ಒಂದೊಳ್ಳೆ ಒಳ್ಳೆ ಮಾತುಗಳು, ಸಿನಿಮಾಗೆ ಒಂದೊಳ್ಳೆ ಆಲ್ the best ಹೇಳೋದಾದ್ರೆ ನಿಮ್ಮಿಂದನೇ ಶುರು ಮಾಡ್ತೀನಿ.
ಇಲ್ಲ,
ಇಲ್ಲ
ಇಲ್ಲ
ಇಲ್ಲ ಇಲ್ಲ ಅಲ್ಲ, ಹೇಳಲೇಬೇಕು,
ಇಲ್ಲ ಹೇಳ್ಬೇಕು
ಬಿಡಲ್ಲ.
ಬಿಡಲ್ಲ
ಬರ್ಲಿಲ್ಲ ಅದಕ್ಕೆ.
ಅದು ಸ್ಟಾರ್ಟ್ ಸ್ಟಾರ್ಟ್ ಇಲ್ಲ ಅಂದ್ರೆ ಸ್ಟಾರ್ಟ್
ಸೊ ಅಂತಾರಲ್ಲ ಹಂಗೆ
ಅದ ಹಂಗೆ.
ಮಾತಿಗೊಂದು ಹೆಜ್ಜೆ ಸ್ಟೆಪ್ ಆಗೋದು ಆಕ್ಚುಲಿ.
ಸೋ ಬದಲಿಗೆ
ಅದೇ
ಹಾ, ಈಗ ಶುರು ಮಾಡಿ,
ಆಕ್ಚುಲಿ ಬದಲಿಗೆ ಇವರಿಗೆ ಟೈಮ್ ಆಯ್ತು, ಶುರು
ಏನಿಲ್ಲ,
ಟೈಮ್ ನಂಗೆ ಟೈಮ್ ಆಯ್ತು, ಟೈಮ್ ಆಯ್ತು.
ಮಾಡು.
ಈಗಾಗ್ಲೇ ನಮ್ಮ ಟೈಮ್ ಆಯ್ತು, ಇದು ಜಗ್ಗಣ್ಣಂದ ಕಲ್ತಿರೋದು. ಈಗಾಗ್ಲೇ ನಮ್ಮ ಸಿನಿಮಾ ಹಿಟ್ ಆಗಿದೆ, ತುಳುವಲ್ಲಿ ಹಿಟ್ ಆಗಿದೆ, ದೇಶ ವಿದೇಶಗಳಲ್ಲಿ ಹೆಸರನ್ನ ಮಾಡಿದೆ. ಈಗ ನಮ್ಮ ಕರ್ನಾಟಕದಲ್ಲಿ ಎಲ್ಲ ಮನೆ ಮನೆಗೂ ರೀಚ್ ಆಗುವಂತ ಕೆಲಸವನ್ನು ಈಗ ಶುರು ಮಾಡಿದ್ದಾರೆ. 9ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ಇಲ್ಲೂ ಕೂಡ ನಿಮ್ಗೆ 100% ಸಕ್ಸಸ್ ಸಿಕ್ಕೇ ಸಿಗತ್ತೆ ಅನ್ನೋ ನಂಬಿಕೆ ಕೂಡ ನಮಗಿದೆ. ಯಾಕಂತ ಹೇಳಿದ್ರೆ ಅಷ್ಟು ನೈಜವಾಗಿ ಟೋಟಲ್ ಸಿನಿಮಾಟೋಗ್ರಫಿ ಇರ್ಬೋದು, ಮ್ಯೂಸಿಕ್ ಇರ್ಬೋದು, ಇವರ ನಿರ್ದೇಶನ ಇರ್ಬೋದು, ಟೋಟಲ್ ಟೀಮ್ ವರ್ಕ್ ಅಲ್ಲಿ ನಮ್ಗೆ ಹಾರ್ಡ್ ವರ್ಕ್ ಕಾಣಿಸ್ತಾ ಇದೆ. ಹಾಗಾಗಿ ಅವ್ರು ಗೆದ್ದೇ ಗೆಲ್ತಾರೆ. ನಿಮ್ಗೆ ಆಲ್ the best, ಒಳ್ಳೇದಾಗ್ಲಿ. ಇನ್ನಷ್ಟು ಸಿನಿಮಾಗಳಲ್ಲೂ ತೆರೆ ಮೇಲೆ ಬರ್ಲಿ.
ಅವ್ರಿಗೆ ನನ್ನೇ ನೋಡ್ಕೊಂಡು ಹೇಳ್ತಿದ್ಯಾ?
ಅಲ್ಲ, ಈಗ ಟೀಮು
ನೀವ್ ಹೇಳಿಕೊಟ್ಟಿದ್ದೆಲ್ಲ ಸರಿ ಇದೆಯಾ ಅಂತ
ಇಡೀ ಟೀಮ್ಗೆ ಹಾ ಹಾ
ಅಣ್ಣ, ಈಗ ಟೀಮು, ಈಗ ನಾವೆಲ್ಲ ಟೀಮ್ ಒಳ್ಳೊಳ್ಳೆ ಸಿನಿಮಾಗಳನ್ನು ಮಾಡಿ ಮುಂದಿನ ಸಿನಿಮಾಗಳಲ್ಲಿ ನಮ್ಗೆ ಶಿವಣ್ಣನಿಗೆಲ್ಲ ನಟಿಸುವ ಒಳ್ಳೊಳ್ಳೆ ತೂಕದ ಪಾತ್ರಗಳನ್ನು ಕೊಡುವಂತ ಶಕ್ತಿ ಕೂಡ ಕೊಡ್ಲಿ.
ಅವಕಾಶ ನೀಡಿ. ಆ ತೂಕ ಇವ್ರನ್ನ ಕಪ್ಪಗಾಗ್ಬೇಕು ಅಂದ್ಬಿಟ್ಟು ಮುಳ್ಳಲ್ಲಿ ಮಲಗ್ಸವ್ನೆ ಬಿಸಿಲಲ್ಲಿ, ತೂಕದ ಪಾತ್ರದ ಸೊಂಟಕ್ಕೆ ಕಲ್ಲು ಕಟ್ಬಿಟ್ಟು ನಡೀರಿ.
ತೂಕ.
ಆತರ ಆಗ್ಲಿ. ಕರ್ನಾಟಕ ಜನತೆ ಸಿನಿಮಾನ ನೋಡಿ ಹಾರೈಸಿ, ನಮ್ಮ ಹೊಸ ತಂಡಕ್ಕೆ ನಿಮ್ಮೆಲ್ಲರ ಸಪೋರ್ಟ್ ಇದೆ ಅಂತ ಕೇಳ್ಕೊತಿದ್ದ.
ಅಯ್ಯೋ ದೇವ,
ಜೈ ದಸ್ಕತ್.
ಎಸ್,
ಈಗ ನಿಮ್ಮ ತಲೆ.
ಈಗ ಒಂದು ಸಿನಿಮಾ ಬೇರೆ ಭಾಷೆಗಳಲ್ಲಿ ರಿಲೀಸ್ ಮಾಡ್ತೀವಿ ಅಂತ ಬಂದಾಗ, ಈಗ ಫಸ್ಟೇ ಈಗ ಒಂದು 4-5 ಭಾಷೆಗಳಲ್ಲಿ ರೆಡಿ ಮಾಡಿ ಆ ಸಿನಿಮಾನ ರಿಲೀಸ್ ಮಾಡೋದು ಬೇರೆ. ಆದರೆ ಒಂದು ಸಿನಿಮಾ ಗೆದ್ದು ಆ ಸಿನಿಮಾನ ಪ್ರತಿಯೊಬ್ಬರು ಪ್ರೀತಿಸಿ, ಒಂದು ಸಿನಿಮಾ ಗೆದ್ದು ಆ ಸಿನಿಮಾನ ನೋಡಿರುವಂಥ ಅಷ್ಟೂ ಆಡಿಯನ್ಸು ಅದಕ್ಕೆ ಪ್ರೀತಿ ಕೊಟ್ಟು ಅದನ್ನ ಒಂದು ಆಶೀರ್ವಾದ ಮಾಡಿ ಕಳಿಸಿದ್ದಾರೆ ಅಂತಂದಾಗ ಆ ಸಿನಿಮಾ ಎಲ್ಲರೂ ನೋಡಬೇಕು ಅಂತ ಬಯಸ್ತಾರೆ. ಆದರೆ ಅರ್ಥ ಆಗದೆ ಇರೋರು ಬೇರೆ ಭಾಷೆ, ನಮ್ಮ ಸ್ವಂತ ಭಾಷೆನಲ್ಲಿ ನಾವು ನೋಡಬೇಕು ಅಂತ ಬಯಸ್ತಾರೆ. ಸೊ ಯಾವುದೋ ಒಂದು ಸಿನಿಮಾನ ತಗೊಂಡ್ಬಂದು ಈ ಬೇರೆ ಭಾಷೆಲೆಲ್ಲ ತುರುಕಿ ನೀವು ನೋಡಿ ನೋಡಿ ಅಂತ ಹೇಳ್ತಿರುವಂಥ ಸಿನಿಮಾ ಅಲ್ಲ. ಫಸ್ಟ್ ಆಫ್ ಆಲ್ ಗೆದ್ದಿರುವಂಥ ಸಿನಿಮಾ, ಎಲ್ಲರೂ ಒಪ್ಕೊಂಡಿರುವಂಥ ಸಿನಿಮಾ, ಜೊತೆಗೆ ಅಂತಾರಾಷ್ಟ್ರೀಯ ಫಿಲ್ಮ್ ಫೆಸ್ಟಿವಲ್ ನಲ್ಲಿ ಮೂರನೇ ಒಂದು ಸ್ಥಾನದಲ್ಲಿ ಒಂದು ಪ್ರೈಸ್ ತಗೊಂಡಿರುವಂಥ ಸಿನಿಮಾ ದಸ್ಕತ್. ಸೊ ನನ್ನ ಗೆಳೆಯ, ನನ್ನ ಜೀವನದಲ್ಲಿ ನಾನು ಮರೆಯಕ್ಕಾಗದಿರುವಂಥ ಒಂದು ಕಾರ್ಯಕ್ರಮದಲ್ಲಿ ಮರೆಯಕ್ಕಾಗದಿರೋ ವ್ಯಕ್ತಿಗಳಾಗಿ ನಾವೆಲ್ಲರೂ ಸೇರ್ಕೊಂಡಿರುವಂಥವ್ರು. ನಾನು ಆಗ್ಲೇ ಹೇಳಿದೆ, ಈತ ಕೇವಲ ನಟ ಅಲ್ಲ, ಒಳ್ಳೆ ಬರಹಗಾರ, ನಿರ್ದೇಶಕ ಅನ್ನೋದು ನಮಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಆದ್ರೂ ಇಷ್ಟೊಂದು ದೊಡ್ಡ ಸಕ್ಸಸ್ನ ತಗೊಂಡು ನಾನು ನಿರ್ದೇಶಕ ಅಂತ ತೋರಿಸ್ಕೊಟ್ಟಿರೋಂಥ ವ್ಯಕ್ತಿ. ಸೊ ಎಲ್ಲ ರೀತಿಯಾಗಿ ಎಲ್ಲ ನವರಸಗಳು ಗೊತ್ತಿರ್ತಕ್ಕಂತಹ ಒಬ್ಬ ವ್ಯಕ್ತಿ. ಸೊ ಆತ ನಿರ್ದೇಶನ ಮಾಡಿ ಬೇರೆ ದೇಶಗಳಲ್ಲೂ ಕೂಡ ಇವ್ರನ್ನ ಪ್ರೀತಿಸುವಂಥ ಜನಗಳು ಒಪ್ಕೊಂಡಿರುವಂಥ ಸಿನಿಮಾ ಆಗಿರೋದ್ರಿಂದ ಈಗ ನಮ್ಮ ಕನ್ನಡದಲ್ಲಿ ಬರ್ತಾ ಇದೆ. ಮೇ 9ನೇ ತಾರೀಕು ರಿಲೀಸ್ ಆಗ್ತಾ ಇದೆ. ದಯವಿಟ್ಟು ಎಲ್ಲರೂ ಕೂಡ ಥಿಯೇಟರ್ಗೆ ಹೋಗಿ ಸಿನಿಮಾನ ನೋಡಿ, ಇಡೀ ತಂಡನ ನಮ್ಮನ್ನು ಸೇರಿಸಿ ಹರಸಿ ಅಂತ ಕೇಳೋಕೆ ಇಷ್ಟಪಡ್ತೀನಿ. ಜೊತೆಗೆ ನಾಯಕ ನಾಯಕಿರಿದ್ರೆ ನಿಮಗೂ ಕೂಡ ಆಲ್ the best, ಒಳ್ಳೇದಾಗ್ಲಿ, ತುಂಬ ಒಳ್ಳೇದಾಗ್ಲಿ. ಆದಷ್ಟು ಬೇಗ, ಗೊತ್ತಿಲ್ಲ ಸಿನಿಮಾ ನೋಡಿಲ್ಲ ನಾನು ಕನ್ನಡದಲ್ಲೇ ನೋಡ್ತೀನಿ. ಪಾರ್ಟ್ 2 ಬರಂಗಿದ್ರೆ ಇನ್ನೂ ಅದ್ಧೂರಿಯಾಗಿ ಬರಲಿ, ಅಥವಾ ಹೊಸ ಕಾನ್ಸೆಪ್ಟ್ ಬರಂಗಿದ್ರೆ ಇದನ್ನ ಮೀರ್ಸು ಅಂತ. ಯಾಕಂದ್ರೆ ಕಟ್ಟಬೇಕು, ಹೊಡಿಬೇಕು, ಮತ್ತೆ ಕಟ್ಟಬೇಕು.
ಹೌದು,
ಸೊ ಹಾಗಾಗಿ ಈಗ ಕಟ್ಟಿದ್ದೀರಾ, ಅದನ್ನ ಬಿಟ್ಟು ಇನ್ನೂ ದೊಡ್ಡದಾಗಿ ಕಟ್ಟಿ, ಒಳ್ಳೇದಾಗ್ಲಿ.
thank you ಅಣ್ಣ, thank you so much.
S, ನಿರ್ದೇಶಕರ ಮಾತು.
ನಾನು ನಿನ್ನೆ ತಾನೇ ಅಣ್ಣನಿಗೆ ಕಾಲ್ ಮಾಡಿದೆ, ಒಂದು ಬರ್ಬೋದಾ ಸಪೋರ್ಟ್ ಮಾಡ್ಬೋದು. ನೀನು ಕೇಳಂಗಿಲ್ಲ, ಆರ್ಡರ್ ಮಾಡ್ಬೇಕು, ಬರ್ತೀನಿ ನಾನಂತ ಒಂದೇ ಮಾತು ಹೇಳಿದ್ರು. ಸೇಮ್ ಹಿತು ಕೂಡ ನಾನು ಜೊತೆಗೆ ಜಾಸ್ತಿ ನಾವಿಬ್ರು ಜೊತೆಗೆ ಇರ್ತೀವಿ, ಇವೆಂಟ್ಸ್ ಇರ್ಬೋದು ಅಥವಾ ಯಾವುದೇ ಕಾರ್ಯಕ್ರಮ ಆದ್ರೂ ಇಮಿಡಿಯೇಟ್ ನಾವು ಕಾಲಲ್ಲಿ ಇರ್ತೀವಿ ಯಾವಾಗಲೂ. ಸೊ ಅವನು ಅಷ್ಟೇ, ಇವತ್ತು ಅವನಾದ್ರೆ ಎರಡೆರಡು ಇಂಟರ್ವ್ಯೂ ಮೇಂಟೈನ್ ಮಾಡ್ದ. ಸೊ ಅದು ಪ್ರೀತಿ ನಮ್ಮ ಟೀಮ್ ಮೇಲೆ ಇರೋದು. ಸೊ
ಹೇಳ್ಬೇಡ, ನಾನು ಮಲಗಿದ್ದು ಗೊತ್ತಾಗ್ತದೆ.
ಮಲಗಿದ್ದು ಗೊತ್ತಾಯ್ತು. ಸೊ ಇವತ್ತಿಬ್ರು ಮತ್ತೆ ನಮ್ಮ ಕ್ಯಾರೆಕ್ಟರ್ ಮಾಡಿರುವಂತ ಆರ್ಟಿಸ್ಟ್ಗಳು ಮತ್ತೆ ಇಡೀ ಟೀಮ್. ಸೊ filmibeat ಎನ್ನುವಂಥದ್ದು ನನಗೆ ಆಲ್ಮೋಸ್ಟ್ 2020ರ ಒಂದು ಸಿನಿಮಾ ನಾನು ಹೇಳಿದ್ನಲ್ಲ, ಅಲ್ಲಿಂದಲೇ ಕನೆಕ್ಟೆಡ್ ಜಾಸ್ತಿನೇ. ಸೊ ಅವತ್ತಿಂದಲೂ ನಾನು ಯಾವಾಗಲೂ ಟಚ್ಚಲ್ಲೇ ಇರೋನು. ಸೊ ಇವತ್ತು ನನ್ನ ಸಿನಿಮಾಗೆ filmibeat ಮೂಲಕ ಒಂದು ದೊಡ್ಡ ಮಟ್ಟದ ಒಂದು ಯಶಸ್ಸು ಸಿಗಲಿ. ಸೊ ಅದೊಂದು ಆಸೆ ಇತ್ತು ನನಗೆ, ಕನಸಿತ್ತು. ಸೊ ನಮ್ಮ ಜಗದೀಶ್ ಎನ್ ಅರೆಬನ್ನಿ ಮಂಗಲ ಅಂತ ಪ್ರೊಡ್ಯೂಸರ್, ಅವರು ಮುಂದೆ ಬಂದಿರೋದ್ರಿಂದಾಗಿ ನಾವು ಇವಾಗ ಕನ್ನಡದಲ್ಲಿ ರಿಲೀಸ್ ಮಾಡೋಕ್ಕಾಗತ್ತೆ. ಅವರು ಈ ಸಿನಿಮಾವನ್ನ ನಾನು ಮುಂದೆ ನಿಂತು ಮಾಡ್ತೀನಿ ಅಂತ ಬಂದ್ರಲ್ಲ. ಸೊ ಇವತ್ತು ನನ್ನ ಗೆಳೆಯರು ಕೂಡ ನನ್ನ ಜೊತೆ ಸಾಥ್ ಕೊಡಕ್ಕೆ ನಿಂತಿದ್ದಾರೆ. ಸೊ ಈ ಸಾಥ್ ನನಗೆ ತುಂಬಾ ದೊಡ್ಡ ಬಲ ನೀಡ್ತು ಅಂತ ನಾನು ಹೇಳಕ್ಕೆ ಇಷ್ಟಪಡ್ತೀನಿ.
ಎಸ್
ಸೊ ದಸ್ಕತ್ ಮೇ 9ಕ್ಕೆ ಬರುತ್ತೆ. ಪ್ರತಿಯೊಬ್ಬ ಕನ್ನಡಿಗರು ಕೂಡ ಪ್ರತಿಯೊಂದು ಯಾವ್ಯಾವ ಪ್ಲೇಸಲ್ಲಿ ರಿಲೀಸ್ ಆಗುತ್ತೋ ನಮ್ಮ ಕರ್ನಾಟಕದಾದ್ಯಂತ ಬರುವಂತ ದಸ್ಕತ್ತನ್ನ ಗೆಲ್ಲಿಸ್ಬೇಕು, ನಮ್ಮ ಇಡೀ ತಂಡಕ್ಕೆ ದೊಡ್ಡ ಬಲ ನೀಡಬೇಕು ಅಂತ ಕೇಳ್ತೀನಿ.
ಎಸ್, ಫೈನಲಿ ನಿಮ್ದು ಇವ್ರದ್ದಿಬ್ರದ್ದು ಕೇಳ್ಬೇಡ.
Thank you filmibeat. ಹಾ ಎಸ್,
ಒಂದು ಇನ್ವಿಟೇಷನ್ ಅವತ್ತಿನ ದಿನಕ್ಕೆ.
ಅದೇ ತುಳು ಸಿನಿಮಾ ಈಗ kannada cinema ಆಗಿ ಬಿಡುಗಡೆ ಆಗ್ತಾ ಇದೆ. ಇದೇ ಬರುವ ಮೇ 9ಕ್ಕೆ ರಾಜ್ಯಾದ್ಯಂತ ಎಲ್ಲ ಕನ್ನಡದ ಪ್ರೇಕ್ಷಕರು ಮೇ 9ಕ್ಕೆ ನಮ್ಮ ಚಿತ್ರಮಂದಿರಕ್ಕೆ ಬಂದು ಸಿನಿಮಾ ನೋಡಿ ನಮ್ಮನ್ನು ಹರಸಿ ಗೆಲ್ಲಿಸಿ ಅಂತ ಕೇಳ್ಕೊತಾ ಇದ್ದೀನಿ.
ಎಸ್, ನೀವು?
ದಸ್ಕತ್ ಮೇ 9ನೇ ತಾರೀಕಿಗೆ ರಿಲೀಸ್ ಆಗ್ತದೆ. ಎಲ್ಲರೂ ಥಿಯೇಟರ್ಗೆ ಹೋಗಿ ಮೂವಿನ ಗೆಲ್ಸಿ. Thank you.
Yes, super super, thank you. And ನನಗೆ ಈ ಥರ ಒಂದು ಕೊಲಾಬ್ರೇಷನ್ ಆಗಬೇಕು. ಈಗ ಕೊಲಾಬ್ರೇಷನ್ ಬರೀ ಸ್ಕ್ರೀನ್ ಮೇಲೆ ನೋಡೋದಲ್ಲ, ಸೊ ಈ ರೀತಿಯಾಗಿ ಒಂದು ಸಪೋರ್ಟ್ ಆಗಬೇಕು.
ನಿಜ.
ಈ ಥರ ಕೊಲಾಬ್ರೇಟ್ ಆದಾಗಲೇ, ಒಂದು ಸಪೋರ್ಟ್ ಸಿಕ್ಕಿದಾಗಲೇ ಎಷ್ಟು ಖುಷಿ ಪಟ್ರು ನನ್ನ ಹಳೆ ಗೆಳೆಯರೆಲ್ಲ ಬಂದೆಲ್ಲ ಎಷ್ಟು ಸಪೋರ್ಟ್ ಮಾಡೋದು ಅಂತ.
ನಿಜ ನಿಜ ಹೌದೌದು,
ಈ ಥರ ಸಪೋರ್ಟ್ ಸಿಕ್ಕರೆ ನಿಜಕ್ಕೂ ನಮಗೂ ಒಂದಷ್ಟು ಖುಷಿ ಆಗುತ್ತೆ.
ಖಂಡಿತ.
ಕ್ವಶನ್ಸ್ಗಳು ಕೇಳಕ್ಕೆ ನಮಗೂ ಒಂದಷ್ಟು ಕ್ವಶನ್ಸ್ ಇರುತ್ತೆ, ನಮಗೂ ಒಂದು ಎಂಟರ್ಟೈನ್ ಆಗಿ ಒಂದು ಇಂಟರ್ವ್ಯೂ ಮಾಡಿದ್ವಿ ಅನ್ನೋ ಖುಷಿ ಕೂಡ ನಮಗಿರುತ್ತೆ. ಆ್ಯಂಡ್ ದಸ್ಕತ್ ಇದೇ ಮೇ 9ನೇ ತಾರೀಕು ಬರ್ತಾ ಇದೆ. ನಿಮ್ಮ ನಿಯರೆಸ್ಟ್ ಥಿಯೇಟ್ರಿಗೆ ಸಿನಿಮಾ ಬರುತ್ತೆ, ಎಲ್ಲರೂ ಕೂಡ ನಿಯರೆಸ್ಟ್ ಥಿಯೇಟ್ರಿಗೆ ಸಿನಿಮಾ ನೋಡಿ ಅಂತ ಹೇಳ್ತಾ ಈ ಒಂದು ಕಾಮಿಡಿ ಕಿಲಾಡಿಗಳ ಗ್ಯಾಂಗ್ ಎಪಿಸೋಡ್ ನಿಮಗೆ ಇಷ್ಟ ಆಗಿದೆ ಅಂತ ಅನ್ಕೊಳ್ತಾ ನೆಕ್ಸ್ಟ್ ಎಪಿಸೋಡ್ನಲ್ಲಿ ಮತ್ತೆ ಸಿಗ್ತೀನಿ. ನೋಡ್ತಾ ಇರಿ filmibeat kannada.
ಹಂಗೆ ನೆಕ್ಸ್ಟ್ ಇನ್ನೊಂದು ಸಿನಿಮಾಗೆ ನನ್ನ ಜೊತೆ ಇವರು ಬರ್ತಾರೆ, ಆ ಸಿನಿಮಾನು ನಿಮ್ಮ ಹತ್ರನೇ ಬರ್ತೀವಿ ನಾವು.
ಹಾ, ಎಸ್,
ಬರ್ತಾರೆ ಅವಾಗ ಇನ್ನೂ ಒಳ್ಳೆ ಕೊಲಾಬ್ರೇಷನ್.
Thanks.
ಯಾವಾಗಲೂ ಜೈ, thank you.
ಎಸ್.